ನೋಡಿ, ಛತ್ರಪತಿ ಶಿವಾಜಿ ಮಹಾರಾಜರು ಹತ್ತೊಂಬತ್ತನೇ ತಾರೀಕು ಹುಟ್ಟಿದ್ರಂತೆ. ಹತ್ತೊಂಬತ್ತನೇ ತಾರೀಕು ಒಂದು ಕಾರ್ಮಿಕ್ ನಂಬರ್, ಭಯಂಕರ ನಂಬರ್. ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಆಮೇಲೆ. ಕಾರ್ಮಿಕ್ ನಂಬರ್ ಬಗ್ಗೆನೇ ಒಂದಿಷ್ಟು ಮಾತಾಡೋಣ, ತುಂಬಾ ಚೆನ್ನಾಗಿದೆ ಅದ್ರ ಬಗ್ಗೆ. ಝಾನ್ಸಿ ರಾಣಿ ಲಕ್ಷ್ಮೀ ಬಾಯಿ ಹತ್ತೊಂಬತ್ತನೇ ತಾರೀಕಿನಲ್ಲಿ ಹುಟ್ಟಿದ್ರು, ಅದಕ್ಕೆ ಅಷ್ಟು ಒಂದು ಎನರ್ಜಿ ಇತ್ತು ಅವರಿಗೆ. ಇನ್ನೊಬ್ರು ಇದ್ರು ಇಂದಿರಾ ಗಾಂಧಿ. ಹೆಂಗಿದ್ರು ಅಂದ್ರೆ ಇಂದಿರಾ ಗಾಂಧಿ ಸರ್ಕಾರದಲ್ಲಿರುವಂತ ಏಕೈಕ ಗಂಡಸು ಇಂದಿರಾ ಗಾಂಧಿ ಅಂತ ಹೇಳ್ತಾ ಇದ್ರಂತೆ. ಅಷ್ಟು ಒಂದು ರೂಲಿಂಗ್ ಕೆಪಾಸಿಟಿ ಇರುವಂತಹ ಲೇಡಿ. ಯಾಕೆ ಅಂದ್ರೆ ಅವರು ಹತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿದ್ರು. ಆಮೇಲೆ ಪ್ರತಿಭಾ ಪಾಟೀಲ್ ಅಂತ ಹೇಳಿ ಒಬ್ರು ಏನಾಗಿದ್ರು, ನಮ್ಮಲ್ಲಿ ರಾಷ್ಟ್ರಪತಿ ಆಗಿದ್ರು, ಅವರು ಕೂಡ ಹತ್ತೊಂಬತ್ತರಲ್ಲಿ ಹುಟ್ಟಿದ್ರು. ರತನ್ ಟಾಟಾ ರೀಸೆಂಟ್ ಆಗಿ ತೀರ್ಕೊಂಡ್ರು, ಅವರು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿದ್ರು. ಅರುಣ್ ಜೇಟ್ಲಿ ಅಂತಿದ್ದಾರೆ. ಧೀರುಭಾಯಿ ಅಂಬಾನಿ, ಅಂಬಾನಿಯವರು ಕೂಡ ಇಪ್ಪತ್ತೆಂಟರಲ್ಲಿ ಹುಟ್ಟಿದ್ದಾರೆ. ಇಪ್ಪತ್ತೆಂಟರಲ್ಲಿ ಹುಟ್ಟಿದವರು ಎಲ್ಲ ಒಂದೇ ನಂಬರ್ ಅಲ್ಲಿ ಬೇರೆ ತಾರೀಕಲ್ಲಿ ಹುಟ್ಟಿದವರಿಗಿಂತ ಸ್ವಲ್ಪ ಲಕ್ಕಿ. ಯಾಕೆ ಅಂತ ನಾವು ಮುಂದೆ ಡಿಸ್ಕಸ್ ಮಾಡೋಣ. ಇಪ್ಪತ್ತೆಂಟರಲ್ಲಿ ಹುಟ್ಟಿದವರು, ಈಗ ಹತ್ತರಲ್ಲಿ ಹುಟ್ಟಿದವರಿಗಿಂತ ಒಂದರಲ್ಲಿ ಹುಟ್ಟಿದವರಿಗಿಂತ ಇಪ್ಪತ್ತೆಂಟರಲ್ಲಿ ಹುಟ್ಟಿದವರು ಲಕ್ಕಿ ಆಗಿರ್ತಾರೆ. ಪಿ ವಿ ನರಸಿಂಹರಾಯರು ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಹೃತಿಕ್ ರೋಷನ್, ನಾನಾ ಪಾಟೇಕರು. ಆಮೇಲೆ ಸಿನಿಮಾದಲ್ಲಿ ಹೋದ್ರೆ ಮೀನಾ ಕುಮಾರಿ, ವಿದ್ಯಾ ಬಾಲನ್, ಐಶ್ವರ್ಯ ರೈ ಕೂಡ ಒಂದನೇ ತಾರೀಕು ಹುಟ್ಟಿದ್ರು, ನಾನಾ ಪಾಟೇಕರ್ ಕೂಡ ಒಂದನೇ ತಾರೀಕವರು. ನೋಡಿ, ಎಸ್ ಎಂ ಕೃಷ್ಣ ಅವರು ಒಂದನೇ ತಾರೀಕಿನಲ್ಲಿ ಹುಟ್ಟಿದವರು. ಏನ್ ಮಾಡ್ಬೇಕಪ್ಪ ಇದು ಒಂದು ರೆಮಿಡಿಯಾಗಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಕರೆಕ್ಟ್, ಲತಾ ಮಂಗೇಶ್ಕರ್ ಅವರು ಕೂಡ ಒಂದೇ. ತುಂಬಾ ಜನ ಇದ್ದಾರೆ, ತುಂಬಾ ತುಂಬಾ ದೊಡ್ಡ ಸೆಲೆಬ್ರಿಟೀಸ್ ಇದ್ದಾರೆ, ಆ ತುಂಬಾ ದೊಡ್ಡ ಅಚೀವ್ಮೆಂಟ್ ಮಾಡ್ತಾರೆ ಇದ್ದಾರೆ, ನಂಬರ್ ಒನ್ ರಿಂದ ರೂಲ್ ಆಗಿರೋರು. ಹಾಗೇನೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಟ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಿದು. ಏನಂದ್ರೆ ಈ ರೆಮಿಡಿಗಳು ನಿಮ್ಗೆ ಸಿಗೋದಿಲ್ಲ, ನಾನು ರೆಮಿಡಿನೂ ಹೇಳ್ತಾ ಇದ್ದೀನಿ. ತಡವಾಗಿ ಊಟ ಮಾಡಬಾರ್ದು. ಆಗ್ಲೇ ಹೇಳ್ದಂಗೆ ತುಂಬಾ ಜನಕ್ಕೆ ಅಸಿಡಿಟಿ ಸಮಸ್ಯೆ ಇರೋದ್ರಿಂದ ತಡವಾಗಿ ಊಟ ಮಾಡಬೇಡಿ. ಸೂರ್ಯ ಮುಳುಗದ ಮೇಲೆ ಊಟ ಮಾಡದೇ ಇರೋದು ತುಂಬಾ ಒಳ್ಳೇದು. ನಂಬರ್ ಒನ್ ರೂಲಿಂಗ್ ಇರೋರು. ತಂದೆಯನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ತಂದೆ ಆಶೀರ್ವಾದವನ್ನ ಯಾವಾಗ್ಲೂ ಪಡ್ಕೋಬೇಕು. ತಂದೆಯ ಆಶೀರ್ವಾದ ಯಾರಿಗಿಲ್ಲ ಅವರ ನಂಬರ್ ಒನ್ ಇದ್ರೂ ಕೂಡ ಅದು ವೀಕ್ ಆಗುತ್ತೆ, ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗುತ್ತೆ. ಒಂದೇ ನಂಬರ್ ಅಂದ್ರೆ ಕಾನ್ಫಿಡೆನ್ಸ್, ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗಬಾರ್ದು ಅಂದ್ರೆ ತಂದೆ ಜೊತೆಗೆ ಚೆನ್ನಾಗಿರ್ಬೇಕು, ಜಗಳ ಮಾಡ್ಕೋಬಾರದು ತಂದೆ ಜೊತೆಗೆ. ಮತ್ತೆ ತಂದೆ ರೀತಿ ಇರ್ತಾರಲ್ಲ ಯಾರಾದ್ರು ಅಂಕಲ್ಗಳು ಮನೆಗೆ, ಆ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ಅವ್ರ ಜೊತೆಗೆಲ್ಲ ತುಂಬಾ ಚೆನ್ನಾಗಿರ್ಬೇಕು. ಸೂರ್ಯ ನಮಸ್ಕಾರನ ಮಾಡ್ಬೇಕು ಪ್ರತಿನಿತ್ಯ. ಸೂರ್ಯ ನಮಸ್ಕಾರ ಯಾರು ಮಾಡ್ತಾರೆ ನಂಬರ್ ಒನ್ ಇರೋರು, ಅವ್ರು ಯಾವತ್ತೂ ಅವ್ರ ಆರೋಗ್ಯನ ತುಂಬಾ ಚೆನ್ನಾಗಿ ಕಾಪಾಡ್ಕೊಳ್ತಾರೆ. ಸ್ವಲ್ಪ ಬೆಂಡ್ ಆಗೋದನ್ನ ಕಲ್ತ್ಕೋಬೇಕು. ನಾನೇ ಏ ಹೋಗಪ್ಪ ಯಾವನ್ ನಮ್ಗೇನು ಅನ್ನೋ ತರ ಇಲ್ದೇನೆ ಸ್ವಲ್ಪ ಬೆಂಡ್ ಆಗ್ಬಿಟ್ಟು ವಿಷಯಗಳನ್ನ ಸ್ವೀಕಾರ ಮಾಡೋದು. ಯಾರೊಬ್ರು ಹೇಳ್ತಿದ್ದಾರೆ ಆಯ್ತು ಅಂತ ಕೇಳಿಸ್ಕೊಳ್ಳುವಂತ ಗುಣನ ಡೆವಲಪ್ ಮಾಡ್ಕೋಬೇಕು. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನೀವೆಲ್ಲ ಮೆಚೂರಿಟಿ ಇರುವಂತ ಪರ್ಸನಾಲಿಟೀಸ್ ಇಲ್ಲಿ ಬಂದು ನಮ್ ಜೊತೆ ಎದುರುಗಡೆ ಇರೋರೆಲ್ಲರು. ಈ ಚಿಕ್ಕ ಮಕ್ಳು ಅಂದ್ರೆ ಅದನ್ನ ಕಲ್ತ್ಕೊಂಡಿರಲ್ಲ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಲ್ಲ. ನೀವೊಂದು ಈಗ ಒಂದು ತರಗತಿಗೆ ಬಂದಿದ್ದೀರಿ ಅಂದ್ರೆ ಇದು ನಿಮ್ಗೆ ಗೊತ್ತಿರ್ಬೇಕು, ನೀವು ಬೇರೆಯವರಿಗೂ ಕೂಡ ಇದನ್ನ ಹೇಳೋ ಹಾಗೆ ಆಗ್ಬೇಕು. ಸೊ ಏನ್ ಮಾಡ್ಬೇಕು ಅವಾಗ, ಸ್ವಲ್ಪ ಬೆಂಡ್ ಆಗೋದನ್ನ ಕಲ್ತ್ಕೋಬೇಕು. ಬೇರೆಯವ್ರು ಹೇಳಿದ್ದನ್ನ ಸ್ವೀಕಾರ ಮಾಡೋದನ್ನ ಕಲ್ತ್ಕೋಬೇಕು. ಓಕೆನಾ? ಭಾಗ್ಯಾಂಕ ಇದು. ಮತ್ತೆ ಈಗ ಯಾರ್ದು ಭಾಗ್ಯಾಂಕ ಒಂದಾಗಿರುತ್ತೆ ಅವರಿಗೆ ಅವರಿಗೂ ಕೂಡ ಇದು ಒಂದು ತರ್ಟಿ ಪರ್ಸೆಂಟ್ ಅಷ್ಟು ಮ್ಯಾಚ್ ಆಗ್ತಾ ಇರುತ್ತೆ. ಯಾರ ಭಾಗ್ಯಾಂಕ ಒಂದಾಗಿರುತ್ತೆ, ಯಾರಿಗೆ ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ಮೇಲೆ ಹೋಗ್ತಾ ಇದ್ದೀರಿ ಅವರಿಗೆ ಭಾಗ್ಯಾಂಕದವರು ಒಂದಾಗಿರೋರು ಅವರಿಗೆ ಕೂಡ ಇದು ಎಫೆಕ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ಈ ಈ ಆಟಿಟ್ಯೂಡ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದ್ದಕ್ಕಿದ್ದಂಗೆ ಸ್ವಲ್ಪ ಈಗೋ ಜಾಸ್ತಿ ಆಗುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಓಕೆನಾ?
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.